ಏನ್ ಹೇಳ್ತಾರೆ ಅಂದ್ರೆ, ದಿವಸ ಸ್ವಲ್ಪ ಹೊತ್ತಾದ್ರೂ ದೇವ್ರ ಬಗ್ಗೆ ಧ್ಯಾನ, ನೆಂಟರು ಸಿಗ್ತಾರೆ ಅಂತಂದ್ಬಿಟ್ಟು ವರದಕ್ಷಿಣೆಯಲ್ಲೇ ಜೀವನ ಮಾಡಕ್ ಹೋಗ್ಬೇಡ್ರಿ. ಹಾಗಾಗಿ ದುಡಿಮೆಗೆ ನೆಮ್ಮದಿ ಇರೋದಕ್ಕೆ ಸಾಧ್ಯ ಇಲ್ಲ, ಸುಖ ಇರೋದಕ್ಕೆ.
ವಿರೋಧ ಪಕ್ಷದ ನಾಯಕರು, ಪದ್ಮನಾಭನಗರದ ಜನಪ್ರಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಆರ್ ಅಶೋಕ್ ಅವರು ನಮ್ಮೆಲ್ಲರನ್ನು ಉದ್ದೇಶಿಸಿ.
ತಾಯಿ ಭುವನೇಶ್ವರಿಗೆ, ಪರಮ ಪೂಜ್ಯ ಸ್ವಾಮೀಜಿಗಳಿಗೆ, ಪರಮ ಪೂಜ್ಯರಾದಂಥ ಸಿದ್ದರಾಮಂದ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ನನ್ನ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮುದ್ದುಕೃಷ್ಣ ಅವರೇ, ರಾಜೇಶ್ ಅವರೇ, ಗಿರೀಶ್ ಅವರೇ, ಬೆಳಗಾವಿ ಅವರೇ, ಶ್ರೀನಿವಾಸ್ ಅವರೇ, ಇನ್ನು ಬಹಳ ಜನ ವೇದಿಕೆ ಮೇಲೆ ಇದ್ದಾರೆ, ಎಲ್ಲ ಗಣ್ಯರೇ. ಸ್ವಾಮೀಜಿಗಳು ಮಾತಾಡಿದ್ಮೇಲೆ ನಾನು ಮಾತಾಡೋದು ಸರಿ ಇಲ್ಲ, ಅದಕ್ಕೆ ಮುದ್ದುಕೃಷ್ಣ ಸಲಹೆ ಹೇಳಿದ್ರು, ಎಲ್ಲರಿಗೂ ಒಂದ್ಸರಿ ಜೈ ಅನ್ಸ್ಬಿಡಿ ಸಾಕು ಅಂತ ಹೇಳಿ. ನಾನು ಕೂಡ ಈ ರಾಷ್ಟ್ರಕೂಟ ಇಪ್ಪತ್ತ್ಮೂರನೇ ವರ್ಷದ್ದು ರಾಷ್ಟ್ರಕೂಟ ಕನ್ನಡ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ. ನಾವೆಲ್ಲರೂ ಕನ್ನಡದ ಬಗ್ಗೆ ಸಮಯ ಕೊಟ್ಟರೆ ಎರಡು ಗಂಟೆನು ನಾಲ್ಕು ಗಂಟೆ ಮಾತಾಡ್ತಾರೆ, ಹತ್ತು ಗಂಟೆನೂ ಮಾತಾಡ್ತಾರೆ. ಮಾತಾಡೋದು ಸಮಯ ಕಳೆದೋಗ್ಬಿಟ್ಟಿದೆ, ಮಾತಾಡಿದ್ರೆ ಏನು ಉಪಯೋಗ ಇಲ್ಲ. ಈಗ ಈಗ ನಾವು ಬಹಳ ಬೆಂಗಳೂರಲ್ಲಂತೂ ಕಷ್ಟದಲ್ಲಿದ್ದೀರಿ, ಪೂರ್ವದಲ್ಲಿದ್ದೀರಲ್ಲ, ಪೂರ್ವ ಆ ಕಡೆ ಕನ್ನಡ ಇಪ್ಪತ್ತೇ ಪರ್ಸೆಂಟ್ ಇರೋದು, ಎಂಬತ್ತು ಪರ್ಸೆಂಟ್ ಬೇರೆ ಆಗೋಗಿದೆ. ನಾರ್ತಲ್ಲಿ ಅಲ್ಲಿ ಉರ್ದು ತಮಿಳು ಅಲ್ಲಿ ಜಾಸ್ತಿ ಆಗುತ್ತೆ. ಉಳಿದಿರೋ ಸ್ವಲ್ಪ ಈ ಕಡೆನೆ ಜಯನಗರ ಮತ್ತು ಪಶ್ಚಿಮ ಭಾಗದಲ್ಲಿ ಮಾತ್ರ ಸ್ವಲ್ಪ ಉಳಿದಿದೆ. ಸೊ ಕನ್ನಡ ಉಳಿಬೇಕು ಅಂದ್ರೆ ನಾವು ಯಾರನ್ನೂ ಓಡ್ಸಕ್ಕಾಗಲ್ಲ, ನಮ್ಮ ಸಂವಿಧಾನದಲ್ಲಿ ಯಾರನ್ನೂ ಆಚೆ ಓಡ್ಸಕ್ಕಾಗಲ್ಲ. ನಾವು ಅವ್ರಿಗೆ ಕನ್ನಡ ಕ ಕಲಿಸುವಂತ ಪ್ರಯತ್ನ ಮಾಡ್ಬೇಕಷ್ಟೆ. ನಾವು ನಮ್ಮ ಸುತ್ತಮುತ್ತ ನೋಡ್ತಾ ಇದ್ದೀರಿ, ನಮ್ಮ ಹೋಟ್ಲುಗಳಿರ್ಬೋದು, ಕೆಲಸ ಮಾಡೋರು ಇರ್ಬೋದು, ಎಲ್ಲ ಬಹಳಷ್ಟು ಜನ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ. ಆದ್ರೆ ಬಂದಿರೋರಿಗೆ ಕನ್ನಡ ಕಲಿಸಿದ್ರೆ ಕನ್ನಡ ಉಳಿಯುತ್ತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಕನ್ನಡವನ್ನ ಕಲಿಸುವಂತ ಪ್ರಯತ್ನ ಮಾಡೋಣ. ಮತ್ತೆ ಕನ್ನಡದಲ್ಲಿ ಸಹಿ ಮಾಡೋದು ಫಸ್ಟು ಪ್ರಾರಂಭ ಮಾಡಿ. ಏನೋ ನಾನು ಭಾಳ ಫಾರಿನ್ ರಿಟರ್ನು, ಅಮೇರಿಕಾ ರಿಟರ್ನು ಅಂತೇಳಿ ಎಲ್ಲ ಸಿಕ್ಕದ ಕಡೆ ಎಲ್ಲ ಇಂಗ್ಲೀಷು, ಅವ್ನು ಬರೋದೇ ಇಲ್ಲ, ಆ ಎ ಬಿ ಸಿ ಡಿನೂ ಬರಲ್ಲ, ಆದರೂ ಇಂಗ್ಲೀಷಲ್ಲೇ ಸೈನ್. ನಮ್ಮ ಅನಂತ್ ಕುಮಾರ್ ಇದ್ರು, ನಮ್ಮ ಲೋಕಸಭಾ ಸದಸ್ಯರು, ಕೇಂದ್ರ ಮಂತ್ರಿಗಳು. ಅವರು ಕೊನೆಯವರೆಗೂ ಕೂಡ ಅವರು ದೆಹಲಿಯಲ್ಲಿ ಪಾರ್ಲಿಮೆಂಟಲ್ಲಿ ಕೂಡ ಕನ್ನಡದಲ್ಲೇ ಸಹಿ ಮಾಡಿದ್ದಾರೆ. ಪಾರ್ಲಿಮೆಂಟಲ್ಲೂ ಕೂಡ ಕನ್ನಡದಲ್ಲೇ ಸಹಿ, ಅವರೆಲ್ಲ ಪತ್ರಗಳು ಕನ್ನಡದಲ್ಲೇ ಸಹಿ ಮಾಡಿದ್ದಾರೆ. ನಾನು ಕೂಡ ಕನ್ನಡದಲ್ಲೇ ಸಹಿ ಮಾಡ್ತೀನಿ.
ಇವತ್ತಿನವರೆಗೂ ನಾನು ಕೂಡ ಕನ್ನಡದಲ್ಲೇ ನನ್ನೆಲ್ಲ ಲೆಟರೇಟ್ಗಳಿಗೆ ಕನ್ನಡದಲ್ಲೇ ಸಹಿ ಮಾಡ್ತೀನಿ. ನೂರಕ್ಕೆ ತೊಂಬತ್ತ ಒಂಬತ್ತು ಪರ್ಸೆಂಟು ಕನ್ನಡದಲ್ಲೇ ಸಹಿ ಮಾಡ್ತೀನಿ. ಆ ದೃಷ್ಟಿಯಿಂದ ಫಸ್ಟು ಪ್ರಾರಂಭ ಕನ್ನಡದಲ್ಲಿ ಸಹಿ ಮಾಡೋದು ಮಾಡೋಣ, ಆಮೇಲೆ ಕನ್ನಡ ಮಾತಾಡೋಣ. ನಮ್ಮ ಪಕ್ಕದ ಮನೆಯಲ್ಲಿ ಹಿಂದಿಯವರಿದ್ರೆ ಹಿಂದಿ ಮಾತಾಡೋದು, ಈ ಕಡೆ ತಮಿಳವರಿದ್ರೆ ತಮಿಳ್ ಮಾತಾಡೋದು, ಆ ಕಡೆ ತೆಲುಗವ್ರು ಇದ್ರೆ ತೆಲುಗು ಮಾತಾ ಹಿಂಗೆ ಮಾತಾಡಿದ್ರೆ ಏನಾಗಲ್ಲ. ಅವ್ರನ್ನ ಕನ್ನಡ ಮಾತಾಡೋಕ್ಕೆ ಮಾಡಿದ್ರೆ ಒಳ್ಳೇದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪರಮ ಪೂಜ್ಯ ಸ್ವಾಮೀಜಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ನಾವು ಕೂಡ ನಮ್ಮ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ದರು ನಮ್ಮ ಪದ್ಮನಾಭ ನಗರದಲ್ಲಿ. ಅಲ್ಲೂ ಕೂಡ ನಾವು ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನ ಮಾಡಿದಿರಿ. ಈಗ ಕನಕದಾಸರ ಒಂದು ಪಾರ್ಕು ಕೂಡ ಮಾಡಿದಿರಿ. ಈಗ ಕನಕದಾಸರ ಆರ್ಚ್ ಕೂಡ ಮಾಡ್ತಾ ಇದ್ದೀರಿ ಇಲ್ಲಿ. ಮತ್ತೆ ಸಂಗೊಳ್ಳಿ ರಾಯಣ್ಣನವರಿಗೆ ಅವರ ಒಂದು ಪ್ರತಿಷ್ಠಾನಕ್ಕೆ ನಾನು ಕಂದಾಯ ಸಚಿವನಾಗಿದ್ದಾಗ ಹನ್ನೆರಡು ಎಕರೆ.
ಆಸ್ಪತ್ರೆ ದಯಮಾಡಿ ಬನ್ನಿ. ಅವರಿಗೆ ಮತ್ತೊಂದು ಕಾರ್ಯಕ್ರಮ ಇದೆ, ಆಸ್ಪತ್ರೆಗೆ ತೆರಳಬೇಕಾಗಿದೆ. ಅವರಿಗೆ ನಾವು ಜಾಸ್ತಿ ಹೊತ್ತು ಕೂರಿಸ್ಕೊಳ್ಳೋದು, ಬೆಳಗ್ಗೆ ಬೇಗ ಕೆಲಸ ಸಿಗಲಿ. ಶ್ರೀ ಶ್ರೀನಿವಾಸರವರು ಸಮಾಜ ಸೇವಕರು, ಗೋಲ್ಡನ್ ಈಗಲ್ ಪ್ರಾಪರ್ಟೀಸ್, ಸಿದ್ಧವಾಗಿರಿ ಸರ್ ದಯಮಾಡಿ. ಶ್ರೀ ಪನ್ನಗಶಯನಂರವರು ಅಧ್ಯಕ್ಷರು, ಬೆಂಗಳೂರು ನಗೆಕೂಟ, ಅವರು ಕೂಡ ಸಿದ್ಧವಾಗಿ ವೇದಿಕೆ ಮೇಲೆ ಬನ್ನಿ. ಶ್ರೀ ಎಚ್ ನಾಗಪ್ಪನವರು ನಿವೃತ್ತ. ಶ್ರೀಮತಿ ಸವಿತಾ ಪದ್ಮರಾಜರವರು ನಲ್ಮೆಯ ಗೆಳತಿಯರು, ಮಹಿಳಾ ಸಂಘ. ಇಷ್ಟು ಜನ ಗೌರವ ಸ್ವೀಕಾರವನ್ನ ಮಾಡ್ತಕ್ಕಂಥ ಮುಕ್ತಾಯ ಆಗುತ್ತೆ. ದಯಮಾಡಿ ಕೂತ್ಕೊಳ್ಳಿ. ಶ್ರೀಮತಿ ಸವಿತಾ ಪದ್ಮರಾಜ್ ದಯಮಾಡಿ ಸ್ವೀಕಾರ ಮಾಡಿ. ಖಾಲಿ ಪುಸ್ತಕ ನಿಮ್ಮ ಕೈನಲ್ಲಿ. ಇದೀಗ ಮಾನ್ಯ ಅಶೋಕ್ ಅವರಿಗೆ ನಮ್ಮ ಪ್ರೀತಿಪೂರ್ವಕವಾದಂತಹ ಗೌರವ ಸಮರ್ಪಣೆ. ಪ್ರತಿಪಕ್ಷದ ನಾಯಕರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ನಲ್ಮೆಯ ಶಾಸಕರಿಗೆ ಇದು ಗೌರವ.
ನಂಬಿಕೆಗಳನ್ನ ಸುಳ್ಳು ಮಾಡಿ ನೀವು ಯಾವ ಭಾಷೆಯಲ್ಲಿ ಬೇಕಿದ್ರು ಕರೆದ್ರು ಭಗವಂತ ಬರ್ತಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತೇನ ನೋಡ್ತಾನೆ ಅನ್ನೋದನ್ನ ಯಾರು ಹೇಳಿದ್ರು ಅಂದ್ರೆ ಕನಕದಾಸರಾದಿಯಾಗಿ ಎಲ್ಲ ಶರಣರು ಹೇಳಿದ್ರು. ಹಾಗಾಗಿ ಕನಕದಾಸರು ಜಯಂತಿಯನ್ನ ನಾವಿಲ್ಲಿ ಆಚರಣೆ ಮಾಡ್ತಾ ಇರೋದು ಕನ್ನಡ ರಾಜ್ಯ. ಬೇರೆ ಬೇರೆ ಭಾಷೆಗಳನ್ನ, ಪಾಲಿ ಭಾಷೆಯನ್ನ ಬೌದ್ಧ ಭಾಷೆಯಾಗಿ ಧರ್ಮಕ್ಕೋಸ್ಕರನ ಅದು ಬೌದ್ಧನನ್ನ ಓದ್ಬೇಕಂದ್ರೆ ಪಾಲಿ ಭಾಷೆ, ಈ ಭಾಷೆಯನ್ನಾಗಿ ಮಾಡಿದಂತ ಕೀರ್ತಿ ದಾಸರಿಗೆ ಸಲ್ಲುತ್ತೆ, ಶರಣರಿಗೆ ಸಲ್ಲುತ್ತೆ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಈ ಹಿನ್ನೆಲೆಯಲ್ಲಿ ನಮಗೆ ಬಹಳ ಜನ ಎಲ್ಲ ಭಾಷೆಯನ್ನ ಕಲಿತಾರೆ. ಆಸ್ಥಾನಕ್ಕೆ ಒಬ್ಬ ಬರ್ತಾನ, ಬಂದು ನನ್ನ ಮಾತೃಭಾಷೆಯನ್ನ ನನ್ನ ಮಾತೃಭಾಷೆ ಯಾವುದು ಅಂತಂದ್ಬಿಟ್ಟು ನೀವು ಯಾರಾದ್ರೂ ಕಂಡು ಹಿಡಿದ್ರೆ ನಾನು ಅವರಿಗೆ ಸೋಲ್ತೀನಿ ಅನ್ನುವಂಥ ಸವಾಲನ್ನ ಹಾಕ್ತಾನೆ. ಅವನು ತಮಿಳ್ ಮಾತಾಡ್ತಾ ಇರ್ತಾನೆ, ಜಪಾನೀಸ್ ಮಾತಾಡ್ತಿರ್ತಾನೆ, ಇಂಗ್ಲಿಷ್ ಮಾತಾಡ್ತಾನೆ, ಇಂಗ್ಲಿಷ್ ಏನೋ ಹಿಂದಿ ಮಾತಾಡ್ತಾನೆ, ಸಂಸ್ಕೃತ ಎಲ್ಲ ಭಾಷೆಗಳನ್ನು ನಿರರ್ಗಳವಾಗಿ ಮಾತಾಡ್ತಾ ಇರ್ತಾನೆ. ಆತನ ನಿಜವಾದ ಭಾಷೆ ಯಾರ್ದು ಅಂತಂದ್ಬಿಟ್ಟು ಕಂಡುಹಿಡಿಯೋದಕ್ಕೆ ಯಾರ ಕೈಲೂ ಆಗೋದಿಲ್ಲ. ಎಲ್ಲರೂ ಪಂಡಿತರು ಅವನಿಗೆ ಸೋಲ್ಬೇಕಾಗುತ್ತಲ್ಲ ಅನ್ನುವಂಥ ಚಿಂತೆಯಲ್ಲಿದ್ದಾಗ ಒಬ್ಬ ಸಾಮಾನ್ಯ ವ್ಯಕ್ತಿ ಬರ್ತಾನೆ. ಬಂದು ಹೆಂಗ್ ಕಂಡುಹಿಡಿಯೋದು ಈತನ ಭಾಷೆ ಯಾವ್ದು, ಮಾತೃಭಾಷೆ ಯಾವ್ದು ಅಂತ ಕಂಡುಹಿಡಿ. ಯಾರು ಯಾರು ಗೊತ್ತೈತೆ ಈ ಕತೆ? ಗೊತ್ತಿಲ್ಲಲ್ಲ ಹುಡುಗರಿಗೆ. ಹೆಂಗ್ ಗೊತ್ತಾಗುತ್ತೆ? ಆತ ರಾತ್ರಿ ಮಲ್ಕೊಂಡಿರ್ತಾನೆ. ಗಾಢ ನಿದ್ರೆಯಲ್ಲಿದ್ದಾಗ ಆತ ಸಾಮಾನ್ಯ ಮನುಷ್ಯ ಬಂದು ಜೋರ ಬಡಿಗೆ ತಗೊಂಡು ಕೋಲ್ ತಗೊಂಡು ಅವನಿಗೆ ಹೊಡಿತಾನೆ. ಅವನು ಗಾಬರಿಯಾಗಿ ಯಪ್ಪ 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 ಅಂತ. ಅಂದ್ರೆ ಆಪತ್ತು ಬಂದಾಗ ಉಪಯೋಗಿಸ್ತೀವಿ, ಸಾಮಾನ್ಯ ಜ್ಞಾನದಿಂದ ಬಳಸಿ ಆತನ ಮಾತೃಭಾಷೆ ಯಾವುದು, ಕನ್ನಡ ಅಂತಂದ್ಬಿಟ್ಟು ಒಂದು ಕತೆ. ಹೀಗೆ ನಾವೆಲ್ಲರನ್ನು ಭಾವನೆಯನ್ನ, ನಮ್ಮ ಅಂತರಂಗದ ಭಾವನೆಯನ್ನ ವ್ಯಕ್ತಪಡಿಸುವಂತಹ, ಎಲ್ಲಾ ರೀತಿ ಭಾವನೆಯನ್ನ ವ್ಯಕ್ತಪಡಿಸುವಂತಹ ಭಾಷೆ. ನಮ್ಮ ಭಾಷೆ ಬೆಳಿಬೇಕು ಅಂದ್ರೆ ಶಿಕ್ಷಣ ಬಹಳ ಮುಖ್ಯ. ಶಿಕ್ಷಣ ನಮ್ಮ ಎಲ್ಲಾ ರೀತಿಯ ಮೆಡಿಕಲ್ ಇರಲಿ, ಇಂಗ್ಲಿ ಇಂಜಿನಿಯರಿಂಗ್ ಇರಲಿ, ಇನ್ನಿತರ ತಾಂತ್ರಿಕ ಶಿಕ್ಷಣಗಳು ನಮ್ಮ ಭಾಷೆಯಲ್ಲಿ ಸಿಕ್ಕರೆ ಮಕ್ಕಳು ಅದನ್ನ ಅದರ ಜೊತೆ ಜೊತೆಗೆ ಪಾರಿಣ್ಯತೆಯನ್ನ, ಪ್ರಾವೀಣ್ಯತೆಯನ್ನ ಪಡೀತಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಗಳು ಯೋಚನೆ ಮಾಡಬೇಕು. ನಮಗೆ ಕನ್ನಡ ಕರ್ನಾಟಕದಲ್ಲಿ ಅಷ್ಟೇ ಅಂತ ನೀವು ತಿಳ್ಕೊಂಡಿರ್ಬೋದು. ನಾನು ಎಷ್ಟು ಆಸ್ತಿ ಮಾಡ್ತಿದ್ದೇನೆ ಅನ್ನೋದು ಗೊತ್ತು, ತಂದೆಗೆ ಗೌರವ ಕೊಡಬೇಕು ಅನ್ನೋದು.
ಕನ್ನಡ ಗೆಳೆಯರ ಬಳಗ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಇಪ್ಪತ್ಮೂರನೇ ವರ್ಷದ ಕನ್ನಡ ರಾಜ್ಯೋತ್ಸವ
ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್, ವೈಡಿಗೆ ಬನ್ನಿ ಸರ್.
ನೀವು ಹೆಂಗ್ ಬೇಕಂಗ್ ತೊಗೊಳ್ಳಿ.
ಹಾಗೂ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನ ಜಯನಗರದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪರಮಪೂಜ್ಯ ಸ್ವಾಮೀಜಿಗಳಾದಂಥ ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿಗಳು ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಈ ನಾಡು ಕಂಡಂಥ ಜನಪ್ರಿಯ ವಿರೋಧ ಪಕ್ಷದ ನಾಯಕರು, ಪದ್ಮನಾಭನಗರದ ಜನಪ್ರಿಯ ಶಾಸಕರಾದಂಥ ಆರ್ ಅಶೋಕ್ ಅವರು ಕಾರ್ಯಕ್ರಮಕ್ಕೆ ಬಂದು ಅನೇಕ ಕೆಲಸ ಕಾರ್ಯಗಳನ್ನು, ಕನ್ನಡದ ಕೆಲಸ ಕಾರ್ಯಗಳನ್ನು ಮಾಡಿದಂತಹ ಗೌರವಾನ್ವಿತ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿದ್ದಾರೆ. ಹಾಗೆ ಇವತ್ತು ಈ ಭಾಗದ ಜನಪ್ರಿಯ ಶಾಸಕರಾದ ಸಿ ಕೆ ರಾಮಮೂರ್ತಿಯವರು ಧ್ವಜಾರೋಹಣ ಮಾಡಿ ಉದ್ಘಾಟನಾ ಭಾಷಣವನ್ನು ಮಾಡಿದ್ದಾರೆ. ಹಾಗೆ ಹತ್ತು ಹಲವಾರು ಕೆಲಸಗಳನ್ನ ಮತ್ತು ಕ್ಷೇತ್ರದಲ್ಲಿ ಉತ್ತಮ ಕೆಲಸ ಮಾಡಿದಂತಹ ಗಣ್ಯ ವ್ಯಕ್ತಿಗಳನ್ನ ಕರೆದು ಇವತ್ತು ಗೌರವಿಸ್ತೀವಿ. ಅದೇ ರೀತಿ ಮಕ್ಕಳಿಗೆ ನೋಟ್ ಪುಸ್ತಕ ನೋಟ್ ಪುಸ್ತಕವನ್ನು ಕೊಟ್ಟಿದ್ದೇವೆ, ಆಟೋ ಚಾಲಕರಿಗೆ ಸಮವಸ್ತ್ರ ಕೊಟ್ಟಿದ್ದೇವೆ, ಪೌರ ಕಾರ್ಮಿಕರಿಗೆ ಬೆಡ್ಶೀಟು, ಈ ಎಲ್ಲ ರೀತಿಯ ಸಾಮಾಜಿಕ ಕೆಲಸಗಳನ್ನ ಪ್ರತಿ ವರ್ಷ ರಾಷ್ಟ್ರಕೂಟ ಕನ್ನಡ ಗೆಳೆಯರ ಬಳಗ ಮಾಡ್ಕೊಂಡು ಬಂದಿದೆ. ಇವತ್ತು ಸಹ ನಮ್ಮೆಲ್ಲರ ಸ್ನೇಹಿತರು, ನಮ್ಮ ವಾರ್ಡಿನ ಎಲ್ಲ ಎಲ್ಲ ನಮ್ಮ ವಾರ್ಡಿನ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮನ ಮಾಡಿದ್ದೀವಿ. ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ಆ, ಸಾಕಷ್ಟು ಆ, ಜನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ, ಮುಂದಿನ ವರ್ಷವೂ ಸಹ ಇದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ಮಾಡಬೇಕಂತ ನಮ್ಮೆಲ್ಲರ ಕಾರ್ಯಕರ್ತರ ಅಪೇಕ್ಷೆ ಆಗಿದೆ. ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ.
Thank you.
ಮುಂದೆ ಹೋಗ್ಬೇಕು ನಾನು ಕರೆಕ್ಟಾಗಿ.